ನಿಮಗೆ ಭಾಗಾಕಾರ ಮಾಡುವಾಗ ನಾನು ಹೇಳಿದ್ದೀನಿ ಏನು ಅಂತಂದ್ರೆ, ಐದರಿಂದ ಭಾಗಾಕಾರ ಆಗಬೇಕು ಅಂತಂದ್ರೆ ಆ ಸಂಖ್ಯೆಯಲ್ಲಿ ಕೊನೆಯ ಸಂಖ್ಯೆ ಅಥವಾ ಮೊದಲನೇ ಸಂಖ್ಯೆಯನ್ನು ಹೇಳ್ತೀವಲ್ಲ, ಬಿಡಿ ಸ್ಥಾನದಲ್ಲಿ ಯಾವುದಾದ್ರೂ ಸೊನ್ನೆ ಬಂದಿತ್ತು ಅಂತಂದ್ರೆ ಅಥವಾ ಆ ಬಿಡಿ ಸ್ಥಾನದಲ್ಲಿ ಐದು ಅನ್ನೋದು ಬಂದಿತ್ತು ಅಂತಂದ್ರೆ ಆ ಒಂದು ಸಂಖ್ಯೆ ಐದರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತದ ಅಂತ ಹೇಳಿದೆನು. ಯಾವ ರೀತಿಯಾದಂತಹ ಕ್ವಶನ್ಗಳನ್ನ ನಿಮಗೆ ಮತ್ತೆ ಆ ಪ್ರಶ್ನೆಯಲ್ಲಿ ಕೇಳ್ಬೋದು ಅಂತಂದ್ರೆ, ಇಲ್ಲಿ ಒಂದು ಪ್ರಶ್ನೆ ಅದ. ಯಾವ ರೀತಿ ಅಂತಂದ್ರೆ, ಎನ್ನದ ಯಾವುದೇ ಬೆಲೆಗೆ ಎನ್ನದ ಯಾವುದೇ ಬೆಲೆಗೆ ಆರರ ಘಾತಾಂಕ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಕೊಟ್ಟಿದೆ. ಈ ಪ್ರಶ್ನೆ ಪ್ರಕಾರ ಒಂದೇ ರೀತಿಯಲ್ಲಿ ನಾವು ಸುಲಭವಾಗಿ ಅರ್ಥ ಮಾಡ್ಕೋಬೇಕಾಗಿದ್ದು ಏನು ಅಂತಂದ್ರೆ, ಇಲ್ಲಿ ಒಂದು ಸಂಖ್ಯೆ ಅದ, ಯಾವುದು? ಆರರ ಘಾತಾಂಕ ಎನ್ ಅನ್ನೋದು ಅದ. ಆ ಆರರ ಘಾತಾಂಕ ಎನ್ ಅನ್ನೋದು ಏನದ ಅಂತಂದ್ರೆ ಸೊನ್ನೆಯಿಂದ ಕೊನೆಗೊಳ್ಳಬಹುದೇ, ಸೊನ್ನೆಯಿಂದ ಕೊಳೆ ಕೊನೆಗೊಳ್ಳಬಹುದೇ ಅಂತಂದಾಗ ಅದು ಪ್ರಶ್ನೆಯ ರೂಪದಲ್ಲಿ ನಾವು ತೆಗೆದುಕೊಂಡಾಗ ಯಾವ ರೀತಿಯಾಗಿ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಈ ಆರರ ಘಾತಾಂಕ ಎನ್ ಅನ್ನೋದು ಸೊನ್ನೆಯಿಂದ ಕೊನೆಗೊಳ್ಳುತ್ತಾ ಅಥವಾ ಇಲ್ಲವೋ ಅನ್ನೋದನ್ನ ನಾವು ಪರೀಕ್ಷೆ ರೂಪದಲ್ಲಿ ಅದನ್ನ ಒಂದು ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾರೆ. ಹಂಗಾರೆ ಯಾವ ರೀತಿಯಾಗಿ ಅಂತಂದ್ರೆ, ಮೊದಲಿಗೆ ಅವರು ಒಂದು ಕ್ಲೂವನ್ನು ಕೂಡ ಕೊಟ್ಟಿದ್ದಾರೆ, ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹಂಗಾರೆ ಅದೇ ಒಂದು ಕ್ಲೂವನ್ನ ಇಟ್ಕೊಂಡು ಇದನ್ನ ಯಾವ ರೀತಿಯಾಗಿ ನಾವು ಬಿಡಿಸ್ಬೇಕು ಅಂತಂದ್ರೆ, ಮೊದಲಿಗೆ ಮೊದಲಿಗೆ ಎನ್ ಒಂದು ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ, ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ. ಹಾಗಾದ್ರೆ ಇನ್ನೊಂದೇನು ಹೇಳ್ತಾರವರು, ಆರ್ ಆರ್ ಘಾತಾಂಕ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವು ಕೊನೆಗೊಳ್ಳಬಹುದು ಅಂತ ಹೇಳಿ ನಾವು ಮೊದಲಿಗೆ ಏನ್ ಮಾಡೋಣ, ಅದನ್ನ ಅಸಂಪ್ಷನ್ ಮಾಡ್ಕೊಂಡಾಗ ಆರ್ ಆರ್ ಘಾತಾಂಕ ಎನ್ ಇದು ಇದು ಸೊನ್ನೆಯಿಂದ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ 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 ಅದು ಅದು ಐದರಿಂದ ಅದು ಐದರಿಂದ ಭಾಗವಾಗಬೇಕು, ಐದರಿಂದ ಭಾಗವಾಗಬೇಕು ಅಥವಾ ಅಥವಾ ಐದರ ಅಪವರ್ತನವಾಗಿರಬೇಕು, ಅಥವಾ ಐದರ ಅಪವರ್ತನ ಆಗಿರಬೇಕು, ಐದರ ಅಪವರ್ತನ ಆಗಿರಬೇಕು. ಯಾಕಂದ್ರೆ ನಿಮಗೆ ಭಾಗಾಕಾರ ಮಾಡುವಾಗ ನಾನು ಹೇಳಿದ್ದೀನಿ ಏನು ಅಂತಂದ್ರೆ, ಐದರಿಂದ ಭಾಗಾಕಾರ ಆಗಬೇಕು ಅಂತಂದ್ರೆ ಆ ಸಂಖ್ಯೆಯಲ್ಲಿ ಕೊನೆಯ ಸಂಖ್ಯೆ ಅಥವಾ ಮೊದಲನೇ ಸಂಖ್ಯೆಯನ್ನು ಹೇಳ್ತೀವಲ್ಲ, ಬಿಡಿ ಸ್ಥಾನದಲ್ಲಿ ಯಾವುದಾದ್ರೂ ಸೊನ್ನೆ ಬಂದಿತ್ತು ಅಂತಂದ್ರೆ ಅಥವಾ ಆ ಬಿಡಿ ಸ್ಥಾನದಲ್ಲಿ ಐದು ಅನ್ನೋದು ಬಂದಿತ್ತು ಅಂತಂದ್ರೆ ಆ ಒಂದು ಸಂಖ್ಯೆ ಐದರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತದ ಅಂತ ಹೇಳಿದೆನು. ಆ ಒಂದು ಕ್ಲೀವನ್ನ ಇಟ್ಕೊಂಡು ಇಲ್ಲಿ ಏನ್ ಹೇಳ್ತೀನೋ, ಆರ್ ಆರ್ ಘಾತಾಂಕ ಎನ್ ಅನ್ನೋದು ಒಂದು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ, ಅಂದ್ರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಬಂದಿತ್ತು ಅಂತಂದ್ರೆ ಅದು ಏನಾಗಿರ್ಬೇಕು, ಐದರಿಂದ ಭಾಗವಾಗಬೇಕು, ಇಲ್ಲ ಅಂತಂದ್ರೆ ಅದು ಐದರ ಅಪವರ್ತನ ಆಗಿರ್ಬೇಕು. ಆದ್ರೆ ಆದರೆ ಆರರ ಅವಿಭಾಜ್ಯ ಅಪವರ್ತನಗಳು ಆರರ ಅವಿಭಾಜ್ಯ ಅಪವರ್ತನಗಳು ಅಪವರ್ತನಗಳು ಎರಡು ಮತ್ತು ಮೂರು ಎರಡು ಮತ್ತು ಮೂರು. ಇಲ್ಲಿ ಇಲ್ಲಿ ಐದು ಇದು, ಯಾಕಂದ್ರೆ ಆರರ ಅವಿಭಾಜ್ಯ ಅಪವರ್ತನಗಳು ಅಂತಂದ್ರೆ ಆರು ಅನ್ನೋದು ಎರಡು ಮತ್ತು ಮೂರರಿಂದ ಮಾತ್ರ ಭಾಗ ಹೋಗುತ್ತೆ, ಆದ್ರೆ ಆರು ಐದರಿಂದ ಭಾಗ ಹೋಗಂಗಿಲ್ಲ. ಹೀಗಾಗಿ ಆರರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು, ಆದ್ರೆ ಇಲ್ಲಿ ಐದು ಇದು ಆರರ ಅಪವರ್ತನವಲ್ಲ ಅಪವರ್ತನವಲ್ಲ. ಹಾಗಾದ್ರೆ ಆರರ ಘಾತಾಂಕ ಎನ್ ಅನ್ನೋದನ್ನ ಆರರ ಘಾತಾಂಕ ಎನ್ ಅನ್ನೋದನ್ನ ನಾವು ಯಾವ ರೀತಿ ಬರಿಬಹುದು ಅಂತಂದ್ರೆ ಎರಡು ಗುಂಡ್ಲೆ ಮೂರು ಅದರ ಘಾತಾಂಕ ಎನ್ ಅಂತ ಬರಿಬಹುದು. ಆದ್ದರಿಂದ ಆದ್ದರಿಂದ ಆರರ ಘಾತಾಂಕ ಎನ್ ಇಲ್ಲಿ ಆರರ ಘಾತಾಂಕ ಎನ್ ಇಲ್ಲಿ ಐದರ ಅಪವರ್ತನವಿಲ್ಲ, ಐದರ ಅಪವರ್ತನವಿಲ್ಲ. ಆದ್ದರಿಂದ ಹಂಗಾರೆ ಐದರ ಅಪವರ್ತನವಿಲ್ಲ ಅಥವಾ ಐದರಿಂದ ಭಾಗಾಕಾರ ಆಗುವುದಿಲ್ಲ ಅಂತಂದಾಗ ನಾವು ಆಟೋಮೆಟಿಕ್ಲಿ ಏನ್ ತಿಳ್ಕೊಬೋದು, ಆರರ ಘಾತಾಂಕ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ಹೇಳಿ ಬರ್ಕೋಬಹುದು. ಆದ್ದರಿಂದ ಆರರ ಘಾತಾಂಕ ಎನ್ ಇದು ಇದು ಸೊನ್ನೆಯಿಂದ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಕೊನೆಗೊಳ್ಳುವುದಿಲ್ಲ. ಈ ರೀತಿಯಾಗಿ ತೆಗೆದುಕೊಳ್ತೀವಿ. ನಾವು ಸಿಂಪಲ್ ಆಗಿ ಹೇಳ್ಬೋದು. ಏನು ಅಂತಂದ್ರೆ ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆ ಏನು, ಆರರ ಘಾತಾಂಕ ಎನ್, ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇನೋ ಅಂತ ಕೇಳಿದಾರೆ. ಸೊನ್ನೆಯಿಂದ ಅದು ಕೊನೆಗೊಳ್ಳಬಹುದೇ ಅಂತ ಕೇಳಿದಾರೆ. ಹಂಗಾರೆ ಸೊನ್ನೆಯಿಂದ ಕೊನೆಗೊಳ್ಳಬೇಕು ಅಂತಂದ್ರೆ ಸೊನ್ನೆಯಿಂದ ಕೊನೆಗೊಳ್ಳಬೇಕು ಅಂತಂದ್ರೆ ಒಂದು ಐದರ ಅಪವರ್ತನ ಆಗಿರ್ಬೇಕು, ಇಲ್ಲ ಅಂತಂದ್ರೆ ಐದರ ಒಂದು ಭಾಗವಾಗಬೇಕು ಅಂತ ಹೇಳ್ತೀವಿ. ಐದರಿಂದ ಭಾಗಾಕಾರ ಆಗ್ಬೇಕು, ಇಲ್ಲಾಂದ್ರೆ ಐದರ ಅಪವರ್ತನ ಆಗಿರ್ಬೇಕು. ಆದ್ರೆ ಕೊಟ್ಟಿರುವಂತ ಸಂಖ್ಯೆ ಯಾವ ರೀತಿ ಅದ, ಆರರ ಘಾತಾಂಕ ಎನ್ ಅದ. ಎನ್ ಬೆಲೆ ಅಂತೂ ಗೊತ್ತಿಲ್ಲ, ಬಟ್ ಆರರ ಬೆಲೆ ಅಂತೂ ನಮ್ಗೆ ಗೊತ್ತದ. ಹಾಗಾದ್ರೆ ಆರರ ಒಂದು ಅವಿಭಾಜ್ಯ ಅಪವರ್ತನಗಳನ್ನ ನಾವು ತೆಗೆದಾಗ ಏನಾಗುತ್ತೆ ಅಂದ್ರೆ ಆರರ ಒಂದು ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು, ಎರಡು ಮತ್ತು ಮೂರು. ಆರರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು. ಇಲ್ಲಿ ಯಾವುದೇ ರೀತಿಯಾದಂತಹ ಐದು ಅನ್ನೋದು ನಾವು ಇಲ್ಲಿ ಕಂಡು ಬರಂಗೇ ಇಲ್ಲ. ಹಂಗಾರೆ ಐದು ಅನ್ನೋದು ಕಂಡು ಬರಂಗಿಲ್ಲ ಅಂತಂದಾಗ ಇಲ್ಲಿ ಆರರ ಘಾತಾಂಕ ಎನ್ನದ ಬೆಲೆ ಇರ್ಬೋದು, ಅಥವಾ ಆರರ ಒಂದು ಅಪವರ್ತನ ತೆಗೆದುಕೊಂಡಾಗ ಆರನ್ನು ಆರರ ಅಪವರ್ತನ ಇಲ್ಲಿ ಐದು ಅಲ್ಲ ಅನ್ನೋದನ್ನ ಹೇಳ್ತೀವಿ. ಹಂಗಾರೆ ಆರರ್ಗ ಅಪವರ್ತನ ಇದು ಅಲ್ಲ ಅಂತಂದಾಗ ಆರರ ಘಾತಾಂಕ ಎನ್ನದ ಅಪವರ್ತನ ಕೂಡ ಇದು ಅಲ್ಲ ಅಂತ ಹೇಳ್ತೀವಿ. ಹಾಗಾದ್ರೆ ಆರರ ಘಾತಾಂಕ ಎನ್ನದ ಅಪವರ್ತನ ಯಾವ ರೀತಿ ಬರಿತೀವಿ ನಾವು, ಆರರ ಘಾತಾಂಕ ಎನ್ is equal to ಎರಡು ಗುಂಡ್ಲೆ ಮೂರು ಬ್ರಾಕೆಟ್ ಮೇಲೆ ಏನ್ ಬರಿತೀವಿ ಅಂತಂದ್ರೆ ಎನ್ ಅಂತ ಬರಿತೀವಿ. ಅಂದ್ರೆ ಹೋಲ್ ಬ್ರಾಕೆಟ್ ಎನ್ ಅಂತ ಇದೆ, ಘಾತಾಂಕ ಎನ್ ಅಂತ ತಗೊಂಡಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಐದರ ಅಪವರ್ತನಗಳಿಲ್ಲ ಅಂತ ಹೇಳ್ತೀವಿ. ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಯ ಪ್ರಕಾರ ಆರರ ಘಾತಾಂಕ ಎನ್ ಅನ್ನೋದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತ ಹೇಳಿ ಅವ್ರು ಕೇಳಿದ್ದಾರೆ. ಆದ್ರೆ ನಾವು ಕನ್ಕ್ಲೂಷನ್ ಏನ್ ತೆಗೆದುಕೊಳ್ತೀವಿ ಹಾಗಾದ್ರೆ ಆರರ ಘಾತಾಂಕ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅನ್ನೋ ಒಂದು ಕನ್ಕ್ಲೂಷನ್, ಒಂದು ಕಾರಣವನ್ನ ಒಂದು ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನ ಪರೀಕ್ಷೆ ಮಾಡೋದ್ರ ಮುಖಾಂತರ ಕಂಡ್ಕೊಳ್ತೀವಿ ಅಂತ ಹೇಳ್ತೀವಿ.